ಸಂಘ ಪರಿವಾರದ ಮತ್ತು ಆರ್ ಎಸ್ ಎಸ್ಸಿನ ಅನೇಕ ನಾಯಕರು ಇವತ್ತು ಬಾಯಿಗೆ ಬಂದಂಗೆ ಈ ರಾಜ್ಯದಲ್ಲಿ ಮಾತಾಡಿಕೊಂಡು ಓಡಾಡ್ತಾ ಇದ್ದಾರೆ. ಒಬ್ಬ ಎಮ್ ಎಲ್ ಎ ಹೇಳ್ತಾನೆ, ನಮ್ಮ ಕೈಗೆ ಅಧಿಕಾರ ಕೊಡಿ, ನಾವು ರಾಷ್ಟ್ರಧ್ವಜಕ್ಕೆ ಬದಲಾಗಿ ಭಗವದ್ಧ್ವಜವನ್ನು ಆರಿಸ್ತೀವಿ ಅಂತ. ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಬದಲಾಗಿ ನಾನು ಮನುಧರ್ಮಶಾಸ್ತ್ರವನ್ನು ಜಾರಿ ಮಾಡ್ತೀನಿ, ಮತ್ತು ಪೊಲೀಸ್ನವ್ರ ಕೈಗೆ A K forty seven gun ಕೊಡ್ತೀನಿ, ಮತ್ತು ಯಾರಾದರೂ ನಮಗೆ ಪ್ರಶ್ನೆ ಮಾಡಿದ್ರೆ ಎನ್ಕೌಂಟ್ರ್ ಮಾಡ್ತೀವಿ ಅಂತ ಹೇಳಿ ಬಹಿರಂಗವಾಗಿ ರಾಜಾರೋಷವಾಗಿ ಮಾತಾಡ್ತಾ ತಿರುಗಾಡ್ತಾ ಇದ್ದಾರೆ. ಇಂತಹ ಹುಚ್ಚರ ಕೈಯಲ್ಲಿ ಏನಾದರೂ ಅಧಿಕಾರ ಸಿಕ್ಕರೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ನೆಮ್ಮದಿಯಿಂದ ಬದುಕೋದಿಕ್ಕೆ ಸಾಧ್ಯ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ನಮ್ಮನ್ನು ಇವತ್ತು ಕಾಡ್ತಾ ಇದೆ. ಇವತ್ತು ಆರ್ ಎಸ್ ಎಸ್ನವರು ಆ ನಾಗ್ಪುರದಲ್ಲಿರ್ತಕ್ಕಂಥ ಆರ್ ಎಸ್ ಎಸ್ ಕೇಂದ್ರ ಕಚೇರಿಯ ಮೇಲೆ ರಾಷ್ಟ್ರಧ್ವಜವನ್ನು ಇವತ್ತಿಗೂ ಕೂಡ ಅವರು ಆರಿಸಿಲ್ಲ. ಹಾಗೆ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡ್ತಕ್ಕಂಥ ಈ ಸಂಘ ಪರಿವಾರದವರು ಇವತ್ತು ರಾಷ್ಟ್ರದ ಬಗ್ಗೆ, ರಾಷ್ಟ್ರವನ್ನು ಹೇಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ, ಆಮೇಲೆ ಹೆಣ್ಮಕ್ಳ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಆದರೆ ಅದೇ ಹೆಣ್ಣಿನ ಬಗ್ಗೆ ಅತ್ಯಂತ ಕೇವಲವಾಗಿ ತುಚ್ಛವಾಗಿ ಮಾತಾಡ್ತಾ ಇರ್ತಕ್ಕಂತಹ ಒಂದು ಸಂಸ್ಕೃತಿಯನ್ನು ನೋಡಿದ್ರೆ ನೂರು ವರ್ಷದ ಇತಿಹಾಸದಲ್ಲಿ ಇವರು ಕಲ್ತಿದ್ದು ಸಂಸ್ಕೃತಿ ಇದೇನಾ, ಇವ್ರ ಸಂಸ್ಕಾರ ಇದೇನಾ ಅನ್ನುವಂಥ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಇವತ್ತು ನಾನು ಆರ್ ಎಸ್ ಎಸ್ನವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಮಾತಾಡಿದ್ರ ಬದಲು ಈ ದೇಶದಲ್ಲಿ ನಡೀತಕ್ಕಂತಹ ಅಸ್ಪೃಶ್ಯತೆ ಬಗ್ಗೆ ಮಾತಾಡಬೇಕು, ನೀವು ಜಾತೀಯತೆಯ ಬಗ್ಗೆ ಮಾತಾಡಬೇಕು, ನೀವು ದಲಿತ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರಗಳು, ಕೊಲೆಗಳು ನಡೀತಾವಲ್ಲ ಅದ್ರ ಬಗ್ಗೆ ಮಾತಾಡಬೇಕು. ಅದು ಬಿಟ್ಟು ಯಾವುದೋ ಒಂದು ವಿಚಾರವನ್ನು ಕೈಗೆತ್ಕೊಂಡು ನೀವು ಬಾಯಿಗೆ ಬಂದಂಗೆ ಮಾತಾಡೋದು ಸರಿಯಲ್ಲ. ಇವತ್ತು ದಲಿತರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಅಡಿನಲ್ಲಿ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಿದ್ಧಾಂತದ ಅಡಿನಲ್ಲಿ ಎಲ್ಲರೂ ಕೂಡ ಒಂದು ಗಟ್ಟಿಯಾದಂತಹ ಒಂದು ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಬೌದ್ಧಿಕವಾಗಿ ಎಲ್ಲರೂ ಕೂಡ ಸಮರ್ಥರಿದ್ದಾರೆ. ಯಾವುದೇ ಒಂದು ಚಾಲೆಂಜ್ ಬಂದರೂ ಅದನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಕೆಪಾಸಿಟಿ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಇದೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಇರಬಹುದು ಅಥವಾ ಬೇರೆ ಯಾರೇ ಇರಬಹುದು, ದಲಿತ ನಾಯಕರ ಬಗ್ಗೆ ನೀವೇನಾದರೂ ಕೇವಲವಾಗಿ ಮಾತಾಡಿದ್ರೆ ಇಡೀ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ಚಳವಳಿ ನಡೆಯುತ್ತೆ ಅಂತಕ್ಕಂತಹ ಒಂದು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ತುಂಬ ಚೆನ್ನಾಗಿ ಮಾತಾಡಿದ್ರಿ, ನನಗೆ ಅನ್ಯಾಯ ಮಾಡಿ.